ಹಲೋ ಎಲ್ಲರಿಗೂ, ಇವತ್ತು ನಾನು ಪಾಲಕ್ ಪನ್ನೀರ್ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕಂದರೆ ಪಾಲಕ್ ಸೊಪ್ಪು ಕೂಡ ಹಾಕ್ತಿದ್ದೇವೆ ನಾವು ಇದರಲ್ಲಿ, ಐರನ್ ಎಲ್ಲ ಸಿಗುತ್ತೆ. ಮಕ್ಕಳು ಸೊಪ್ಪು ತಿನ್ನಲಿಕ್ಕೆ ಕೇಳೋದಿಲ್ಲ, ಸೊ ಅದಕ್ಕೋಸ್ಕರ ಈ ಥರ ಇದನ್ನು ಬೇಯಿಸಿ ಗ್ರೈಂಡ್ ಮಾಡಿ ಹಾಕಿದರೆ ಅವರು ಚೆನ್ನಾಗಿ ತಿಂತಾರೆ. ಆಮೇಲೆ ಪನ್ನೀರಿಂದ ನಿಮಗೆ ಪ್ರೋಟೀನ್ ಎಲ್ಲ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾವು ಇದನ್ನು ಮಾಡ್ತಾ ಇರ್ತೇವೆ ಚಪಾತಿ ಅಥವಾ ರೈಸ್ ಜೊತೆ ಕೂಡ ತಿನ್ನಲಿಕ್ಕೆ. ಫಸ್ಟ್ ನಾವು ಚೆನ್ನಾಗಿ ವಾಶ್ ಮಾಡಬೇಕು. ಇದರಲ್ಲಿ ಹುಳ ಇರುತ್ತೆ, ಬೇರೆ ಬೇರೆ ಗಿಡ ಇರುತ್ತೆ, ಅದನ್ನೆಲ್ಲ ತೆಗೆದು ಮತ್ತು ವಾಶ್ ಮಾಡಿ ಮತ್ತೆ ನಾವು ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ನಾವು 5 ನಿಮಿಷ ಸ್ವಲ್ಪ ಸಾಫ್ಟ್ ಆಗಲಿಕ್ಕೆ ಬಿಡಬೇಕು. ನೋಡಿ, ನಾವು ಬೇರೆ ಇದನ್ನೆಲ್ಲ ಪ್ರಿಪೇರ್ ಮಾಡೋಣ. ಇಲ್ಲಿ ನಾನು ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು 1 ಇಂಚು ಶುಂಠಿ ಮತ್ತು 4ರಿಂದ 5 ಬೆಳ್ಳುಳ್ಳಿ. ಈಗ ಟೊಮೆಟೊ ಬೇಡದಿದ್ದರೆ ನೀವು ಸ್ಕಿಪ್ ಮಾಡಿ, ಕೆಲವರೆಲ್ಲ ಟೊಮೆಟೊ ಹಾಕೋದಿಲ್ಲ. ಸೊ ಲಿಂಬೆ ರಸ ಇದ್ದರೆ ಅದನ್ನು ಹಾಕಿ ನೀವು. ಸೊ ಇದನ್ನೆಲ್ಲ ನಾನು ಜೊತೆಗೆ ಮಿಕ್ಸರ್ ಗ್ರೈಂಡರಲ್ಲಿ ಪ್ಯೂರಿ ಮಾಡ್ತಿದ್ದೇನೆ. ಕೆಲವರು ಕೊತ್ತಂಬರಿ ಸೊಪ್ಪು ಕೂಡ ಹಾಕೋದಿಲ್ಲ, ಆದರೆ ನನಗೆ ಅದು ಫ್ಲೇವರ್ ಖುಷಿಯಾಗುತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪುದು. ಅದಕ್ಕೋಸ್ಕರ ನಾನು ಕೊತ್ತಂಬರಿ ಸೊಪ್ಪು ಕೂಡ ಗ್ರೈಂಡ್ ಮಾಡ್ತಿದ್ದೇನೆ. ನೋಡ್ಬೋದು ಇಲ್ಲಿ ಪಾಲಕ್ ಸೊಪ್ಪು ಬೆಂದಿದೆ. ಸೊ ನಾನು ಇದಕ್ಕೆ ವಾಶ್ ಮಾಡ್ತಿದ್ದೇನೆ, ಕೋಲ್ಡ್ ನೀರು ಹಾಕಿ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡ್ಕೊಳ್ತಿದ್ದೇನೆ. ಆಮೇಲೆ ಕೋಲ್ಡ್ ನೀರು ಹಾಕಬೇಕು. ಕೋಲ್ಡ್ ನೀರಲ್ಲಿ ಹಾಕಿ ಆಮೇಲೆ ಮತ್ತೆ ಸ್ಟ್ರೈನ್ ಮಾಡಿಕೊಳ್ಬೇಕು. ಈಗ ನಿಮಗೆ ಡೈರೆಕ್ಟಾಗಿ ಮಿಕ್ಸಿ ಹಾಕಲಿಕ್ಕಾಗುತ್ತೆ, ಬಿಸಿ ಕೂಡ ಇಲ್ಲಲ್ಲ. ಸೊ ಬೇಯಿಸಿದ ಪಾಲಕ್ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ನಾನು ಜೊತೆಗೆ ಹಾಕಿ ನುಣ್ಣಗೆ ರುಬ್ತೇನೆ. ಅದೇ ನಾನು ಹೇಳಿದಾಗೆ ನಿಮಗೆ ಟೊಮೆಟೊ ಬೇಡದಿದ್ದರೆ ಸ್ಕಿಪ್ ಕೂಡ ಮಾಡ್ಬೋದು, ಅದರ ಬದಲಿಗೆ ಲಿಂಬೆ ರಸ ಹಾಕಿ. ಈಗ ನಾನು ಸ್ವಲ್ಪ ಖಾರಕ್ಕೆ ಒಂದು ಹಸಿಮೆಣಸಿನಕಾಯಿ ಹಾಕ್ತಿದ್ದೇನೆ. ನೀವು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡಿ ಹಾಕಿ. ಈಗ ಅದನ್ನು ನುಣ್ಣಗೆ ರುಬ್ಬಿದ ನಂತರ ಒಂದು ಬಾಣಲೆಯಲ್ಲಿ ತುಪ್ಪ ಅಥವಾ ಎಣ್ಣೆ ತಗೊಳ್ಳಿ. ಆಮೇಲೆ ಅದಕ್ಕೆ ಜೀರಿಗೆ ಹಾಕಿ, ಆಮೇಲೆ ಇದಕ್ಕೆ ಗ್ರೈಂಡ್ ಮಾಡಿರುವಂಥ ಪ್ಯೂರಿಯನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ, ಆಮೇಲೆ ನೀವು ಗರಂ ಮಸಾಲ ಹುಡಿ ಹಾಕಬೇಕು. ಮತ್ತು ಇಲ್ಲಿ ನಿಮಗೆ ಖಾರ ಎಷ್ಟು ಅಂತ ನೋಡಿ ಮೆಣಸಿನ್ಕಾಯಿ ಹಾಕೋದಾದರೆ ಹಾಕಿ. ಆಮೇಲೆ ಸ್ವಲ್ಪ ಜೀರಿಗೆ ಹುಡಿ ಮತ್ತು ಕೊತ್ತಂಬರಿ ಹುಡಿ ಬೇಕಿದ್ದರೆ ಹಾಕ್ಬೋದು. ನಾನೀಗ ಪನ್ನೀರನ್ನು ಹಾಕ್ತಿದ್ದೇನೆ. ಆಮೇಲೆ ಸ್ವಲ್ಪ ಚಿಟಿಕೆ ಸಕ್ಕರೆ ಹಾಕ್ತಿದ್ದೇನೆ ಸ್ವಲ್ಪ ರುಚಿಗೆ. ನಿಮಗೆ ಪಾಲಕ್ ಪನ್ನೀರ್ ಮಸಾಲ ಹುಡಿ ಸಿಕ್ಕಿದರೆ ಅದು ಹಾಕ್ಬೋದು, ಅಥವಾ ಪನ್ನೀರ್ ಮಸಾಲ ಹುಡಿ ಕೂಡ ಹಾಕಿದರೆ ಸ್ವಲ್ಪ ಫ್ಲೇವರ್ಫುಲ್ ಆಗಿರುತ್ತೆ. ನಮ್ಮ ರುಚಿಯಾದ ಆರೋಗ್ಯಕರ ಪಾಲಕ್ ಪನ್ನೀರ್ ರೆಡಿಯಾಗಿದೆ. ನಮ್ಮ ಚಾನೆಲ್ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು.